ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳ ಯಶಸ್ವಿ ಅನುಷ್ಠಾನ, ವಿಜ್ಞಾನ ತಂತ್ರಜ್ಞಾನದ ನೂತನ ಆವಿಷ್ಕಾರ ಮತ್ತು ಜನೋಪಯೋಗಿ ವಸ್ತುಗಳ ವಿಷನ್ ಕರ್ನಾಟಕ ವಸ್ತು ಪ್ರದರ್ಶನಕ್ಕೆ ಸಂಸದ ಜಗದೀಶ್ ಶೆಟ್ಟರ್ ಚಾಲನೆ ನೀಡಿದರು. ಈ ವೇಳೆ ವಿಧಾನಸಭೆ ವಿರೋಧ ಪಕ್ಷದ ಉಪನಾಯಕ ಅರವಿಂದ ಬೆಲ್ಲದ್, ಶಾಸಕ ಅಭಯ ಪಾಟೀಲ್ ಸೇರಿದಂತೆ ಹಲವರು ಪಾಲ್ಗೊಂಡಿದ್ದರು.
ಶಾಸಕರು ಮತ್ತು ಬೆಳಗಾವಿ
ಬಳಿಕ ಜಗದೀಶ್ ಶೆಟ್ಟರ್, ಕೇಂದ್ರ ಸರ್ಕಾರದ ಮಹತ್ವದ ಯೋಜನೆಗಳ ಪ್ರದರ್ಶನ ಮಾಡಲಾಗಿದೆ. ಜೊತೆಗೆ ಪ್ರಧಾನಿ narendra modi ಅವರ ನಾಯಕತ್ವದಲ್ಲಿ ಭಾರತ ವಿಶ್ವದಲ್ಲೇ ನಾಲ್ಕನೇ ಅತಿದೊಡ್ಡ ಆರ್ಥಿಕ ರಾಷ್ಟ್ರವಾಗಿದ್ದು, ಶೀಘ್ರದಲ್ಲೇ ಮೂರನೇ ರಾಷ್ಟ್ರವಾಗಿ ಹೊರಹೊಮ್ಮಲಿದೆ. ಕೇಂದ್ರ ಸರ್ಕಾರ ಜಾರಿ ಮಾಡಿರುವ ಹಲವು ಜನಪರ ಯೋಜನೆಗಳು ಜನಸಾಮಾನ್ಯರ ಕಲ್ಯಾಣಕ್ಕೆ ಪೂರಕವಾಗಿವೆ ಎಂದರು.
ಒಂದು ಬದಲಾವಣೆ ಇವತ್ತು ದೇಶದಲ್ಲಿ ಕಂಡು ಬರ್ತಾ ಇದೆ.
ಎಂಬ ಎಕ್ಸಿಬಿಷನ್.
ವಿದ್ಯಾರ್ಥಿನಿ ಅದಿತಿ ಅಪ್ಪೇಕರ, ವಿಜ್ಞಾನ ತಂತ್ರಜ್ಞಾನದ ಆವಿಷ್ಕಾರ, ಮೆಟ್ರೋ ಸೇರಿದಂತೆ ವಿವಿಧ ನಿತ್ಯ ಉಪಯೋಗದ ವಸ್ತುಗಳ ಮಾದರಿ ವೀಕ್ಷಿಸಿ ಸಂತಸವಾಯಿತು ಎಂದು ಹೇಳಿದರು.
ಹಸುಗಳು, ಎಲ್ಲಾ ತರಹದ ಧಾನ್ಯಗಳ ಬಗ್ಗೆ ಹಾಗೂ ನಾವು ಹಚ್ಕೊಳ್ಳೋ ಸೋಪಿನ ಬಗ್ಗೆ ಎಲ್ಲಾ ರೀತಿಯ ಇಲ್ಲಿ ಮಾದರಿಗಳನ್ನು ಕೂಡ ಇಟ್ಟಿದ್ದಾರೆ.
ಇನ್ನೋರ್ವ ವಿದ್ಯಾರ್ಥಿ ರೋಹಿತ್ ಸಿರಿಧಾನ್ಯಗಳ ಮಾಹಿತಿ ಜೊತೆಗೆ ತಾಂತ್ರಿಕ ಮಾದರಿಗಳನ್ನು ವೀಕ್ಷಿಸಿದ್ದು ವಿವಿಧ ವಿಷಯಗಳ ಕುರಿತು ತಿಳಿಯಲು ಸಹಕಾರಿಯಾಯಿತು ಎಂದರು.
ಮತ್ ಸೋಪ್ಗಳ್ರಿ, ಮತ್ ಫ್ಲೈಟ್ ಇಂಜನ್ಗಳ್ರಿ, ಮತ್ ರಾಕೆಟ್ ಗಳೆಲ್ಲ ನೋಡಿದ್ದೀರಿ. ನೋಡುವಾಗ ಬಾಳ್ ಖುಷಿ ಆತ್ರಿ ಅವನ್ನೆಲ್ಲ ರೀ. ನವ ಭಾರತ್ ಮೆಟ್ರೋ ನೋಡಿನ್ರಿ, ಅವೆಲ್ಲ ನೋಡ್ ಕ್ಯಾಶ್ ಬಾಳ್ ಖುಷಿ ಆತ್.
ಇಂದಿನಿಂದ ಮೂರು ದಿನಗಳ ಕಾಲ ವಸ್ತು ಪ್ರದರ್ಶನ ನಡೆಯಲಿದೆ.